Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಳಗ್ಗೆನೇ ನಾನು ಮತ್ತು ನನ್ನ ತಂಗಿ, ಬೆಳಗ್ಗೆ ಅಂದರೆ ಒಂದು 7:30 ಇರಬೇಕು. ನಾನು ಮತ್ತು ನನ್ನ ತಂಗಿ ಇಬ್ಬರು ವಾಕಿಂಗ್ ಹೋಗೋಣ ಅಂದ್ಬಿಟ್ಟು ವಾಕಿಂಗ್ ಹೋಗಿದ್ವಿ. ಅಲ್ಲಿ ಒಂದು 4-5 ನವಿಲು ನೋಡಿದ್ವಿ. ಒಂದನ್ನು ಮಾತ್ರ ರೆಕಾರ್ಡ್ ಮಾಡ್ಕೊಳ್ಳೋಕ್ಕಾಯಿತು. ಜಾಸ್ತಿ ದೂರ ಎಲ್ಲ ಏನು ಹೋಗಲಿಲ್ಲ, ಒಂದಷ್ಟು ದೂರ ಹೋದ್ವಿ, ನಮ್ಮ ಹೊಲದ ತನಕ ಹೋದ್ವಿ. ಆಮೇಲೆ ವಾಪಸ್ ಮನೆಗೆ. ಒಂದು ರೌಂಡ್ ಫುಲ್ ಬರೋಣ ಅಂತ ಹೇಳಿದ್ಲು, ಒಂದು 2 ಕಿಲೋಮೀಟ್ರು. ಆದರೆ ಅರ್ಧ ದಾರಿಗೆ ಬೇಡ ಬಾ ವಾಪಸ್ ಹೋಗೋಣ ಅಂತ ಅಂದ್ಬಿಟ್ಟು ವಾಪಸ್ ಕರ್ಕೊಂಬಂದ್ಬಿಟ್ಲು. ಮನೆಗೆ ಬಂದಮೇಲೆ ಬದನೆಕಾಯಿ ತೊಗೊಂಬಂದಿದ್ವಲ್ಲ ಇದಕ್ಕೆ ಹೋಗಿದ್ದಾಗ, ಮಾರ್ಕೆಟ್ಗೆ ಹೋಗಿದ್ದಾಗ, ಅದರಲ್ಲಿ ಎಣ್ಗಾಯಿ ಮಾಡು ಅಂತ ಹೇಳಿದ್ರು ಅಮ್ಮ. ಸರಿ ಆಯಿತು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಸಲ ಎಣ್ಗಾಯಿ ಅಷ್ಟು ಟೇಸ್ಟಾಗಿ ಬಂದಿತ್ತು ಅಂತ ಅನಿಸ್ಲಿಲ್ಲ ನನಗೆ. ಸ್ವಲ್ಪ ಶುಂಠಿ ಜಾಸ್ತಿ ಆಗೋಗಿತ್ತು, ಶುಂಠಿದು ಫ್ಲೇವರು ಅದ್ರದ್ದು ಡಾಮಿನೇಟ್ ಜಾಸ್ತಿ ಮಾಡ್ತಾಯಿತ್ತು. ಕಡಲೆ ಬೀಜನೂ ಸ್ವಲ್ಪ ಕಮ್ಮಿ ಇತ್ತು, ಹಾಗಾಗಿ ಅಷ್ಟು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಮಾಡಿ. ಚೆನ್ನಾಗಿತ್ತು, ತಿಂದ್ವಿ. ಆದರೆ ನನಗೆ ಇಷ್ಟ ಇದ್ದಿದ್ದಷ್ಟು ಟೇಸ್ಟ್ ಚೆನ್ನಾಗಿರಲಿಲ್ಲ. ಹಾಗೆಯೇ ನಿನ್ನೆ ನನ್ನ ತಂಗಿ ಮಾಡಿದ್ದಿದ್ದು ತುಪ್ಪ ಇವಾಗ ಚೆನ್ನಾಗದು ಅಂದರೆ ತಣ್ಣಗಾಗಿತ್ತು, ಆರಿತ್ತಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ ಕಲರು, ಅದು ಟೆಕ್ಸ್ಚರು ಸಖತ್ತಾಗಿ ಕಾಣಿಸ್ತಾಯಿತ್ತು. ಹಿಂದೆ ಗಾರ್ಡನಲ್ಲಿ ಒಂದಷ್ಟು ಸೊಪ್ಪು ಮತ್ತು ಇದನ್ನು ಹಾಕಿದ್ದಾಳೆ ಮೂಲಂಗಿ, ಅದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಮೂಲಂಗಿ ಕಾಣಿಸ್ತಾ ಇದೆ. ಹಾಗೆಯೇ ವಾಟ್ರ್ ಆ್ಯಪಲ್ ಗಿಡದಲ್ಲಿ ಇದು ವಾಟ್ರ್ ಆ್ಯಪಲ್ದು ಗೊಂಚಲು ಬಿಟ್ಟಿದೆ, ತೋರಿಸ್ತೀನಿ ರೀ ನಿಮಗೆ. ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದು ಸ್ವಲ್ಪನೇ ಇದಪ್ಪ, ಒಂದು 10 ಹಣ್ಣಿದೆ ಅಷ್ಟೇ, ಅಷ್ಟು ದೊಡ್ಡ ಮರದಲ್ಲಿ. ಏನಾಯ್ತು ಅಂತ ಗೊತ್ತಿಲ್ಲ, ಏನೋ ಔಷಧಿ ಗಿಷ್ಧಿ ಹಾಕಬೇಕೋ ಏನೋ. ನೋಡಿ ಅಲ್ಲಿ ಅಷ್ಟಿದೆ ಹಣ್ಣು, ಅಷ್ಟೇ, ಇನ್ನೆಲ್ಲೂ ಒಂದು ಕಾಯಿನೂ ಕೂಡ ಕಾಣಿಸ್ಲಿಲ್ಲ. ಊಟಕ್ಕೆ ಅಮ್ಮ ಉಪ್ಸಾರು ಮತ್ತು ತರಕಾರಿದು ಪಲ್ಯ ಮಾಡಿದರು, ಸಖತ್ತಾಗಿತ್ತು. ನನಗೆ ಬೇಳೆ ಉಪ್ಸಾರು ಮತ್ತು ತರಕಾರಿ ಉಪ್ಸಾರು ಬಿಟ್ಟರೆ ಬೇರೆ ಉಪ್ಸಾರು ತಿನ್ನೋಕ್ಕೆ ಇಷ್ಟ ಆಗಲ್ಲ. ಇದು ನೋಡಿ, ಇದು ಪಾಪುಗೆ ಇಷ್ಟ ಅಂದ್ಬಿಟ್ಟು ಕಡಲೆಪುರಿ ತರೋಣ ಅಂದ್ಬಿಟ್ಟು ಚನ್ನಪಟ್ಟಣಕ್ಕೆ ಹೋಗಿದ್ವಿ. ಕಡಲೆಪುರಿ ತರೋಕ್ಕೆ ಹೋಗಿದ್ವಿ ಇಂಪಾರ್ಟೆಂಟಾಗಿ. ಕಡಲೆಪುರಿ ಎಲ್ಲ ತೊಗೊಂಡ್ಮೇಲೆ ಅಲ್ಲೇ ಇದು ಅವರೆಕಾಯಿ ಕೂಡ ಬಂದಿದ್ವು. ಇದು ಸೊನೆ ಅಂತಾರೆ ಗೊತ್ತಾ, ಘಮ ಅಂತಾರೆ, ಅದು ಸಖತ್ತಾಗಿತ್ತು ಘಮ. ಸರಿ ಮನೆಗೆ ತೊಗೊಂಡೋಣ ಅಂದ್ಬಿಟ್ಟು 100 ರೂಪಾಯಿಗೆ 3 kg ಅದನ್ನು ತೊಗೊಂಡು ಮತ್ತು ಬರಬೇಕಾದ್ರೆ ಹಂಗೆ ಐಸ್ ಕ್ರೀಮ್ ಕೂಡ ತೊಗೊಂಡು ಬಂದ್ವಿ. ಐಸ್ ಕ್ರೀಮ್ ಅಂತೂ ಸಖತ್ತಾಗಿತ್ತು. ಇದು ಏನಿದು butter scotch ice cream flavour ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ಮಲಾಯಿ ಕುಲ್ಫಿನೋ ಏನೋ ಫ್ಲೇವರ್ ತೊಗೊಂಬಂದಿದ್ವಿ, ಅದು ಕೂಡ ಚೆನ್ನಾಗಿತ್ತು. ಇದೂ ಬಟರ್ ಸ್ಕಾಚ್ ಕೂಡ ಚೆನ್ನಾಗಿತ್ತು. ಟ್ರೈ ಮಾಡೋಂಗಿದ್ರೆ ಟ್ರೈ ಮಾಡಿ ಆಯಿತಾ. ನಂದಿನಿದು ಎಲ್ಲ ಐಸ್ ಕ್ರೀಮ್ಗಳು ಚೆನ್ನಾಗಿರುತ್ತೆ ಆಲ್ಮೋಸ್ಟು.
ಪಾಪುಗಂತೂ ಇಲ್ಲಿ ಬಂದಮೇಲೆ ಖುಷಿಯಾಗ್ಬಿಟ್ಟಿದೆ ಸಖತ್ತು. ಅಪ್ಪನ ಜೊತೆ ಅಮ್ಮನ ಜೊತೆ ಎಲ್ಲ ಆಟ ಆಡಿಕೊಂಡು ರೌಂಡ್ ಹೊಡ್ಕೊಂಡು ಏನು ಸಿಗುತ್ತೆ ಅದರಲ್ಲಿ ಆಟ ಆಡೋದು. ಆಟ ಸಾಮಾನಲ್ಲಂತೂ ಆಟ ಆಡೋಲ್ಲ. ಮಿಕ್ಸಿ ಇರ್ಬೋದು, ಜಾರ್ ಇರ್ಬೋದು, ನೋಡಿ ವಾಟ್ರ್ can ಖಾಲಿ ಇರೋದು, ತುಂಬಿರೋ ವಾಟ್ರ್ ಕ್ಯಾನು ಸುತ್ತಕೊಂಡು ಅದನ್ನು ತಪ್ಕೊಂಡು ಎಳಿಯೋಕೆ ಹೋಗ್ತಾನೆ. ಅದು ಬಿದ್ಕಿತ್ತೋಗ್ಬಿಟ್ರೆ ಅಂತ ಭಯ, ಅದು ಭಾರ ಇರುತ್ತಲ್ಲ. ಫುಲ್ಲು ಆ್ಯಕ್ಟಿವ್ ಆಗಿಬಿಟ್ಟಿದ್ದಾನೆ. ಮತ್ತು ಮನೆ ಮನೆ ಥರ ಇರೋಲ್ಲ ನೋಡಿ, ಅಲ್ಲಿ ನೋಡಿ ಹಿಂದೆ ಇದು ಕಾಣಿಸ್ತಾ ಇರುತ್ತೆ ಜಾರು ಮತ್ತು ಮಿಕ್ಸಿ. ಮನೆ ಮನೆ ಥರ ಇರೋಲ್ಲ, ಎಲ್ಲ ಕಡೆ ಆಟ ಸಾಮಾನು, ಎಲ್ಲ ಕಡೆ ಒಂದು ಆಟ ಸಾಮಾನುಗಳೇ ತುಂಬ ಹೋಗಿರುತ್ತೆ. ಮತ್ತು ಬಟ್ಲು ಸ್ಪೂನು ಅದೆಲ್ಲ ಎತ್ಕೊಂಡು ಎತ್ಕೊಂಡು ಬರ್ತಾನೆ. ಡ್ರಾಯರ್ ಅದು ನೀಟಾಗಿ ತೆಗಿಯೋಕೆ ಗೊತ್ತಾಗುತ್ತೆ, ಅಲ್ಲಿಂದ ಆಟ ಇದು ಪಾತ್ರೆಗಳೆಲ್ಲ ಎತ್ಕೊಳ್ಳೋಕೆ ಗೊತ್ತಾಗುತ್ತೆ. ಎತ್ಕೊಂಬಂದ್ಬಿಟ್ಟು ಆಟ ಆಡ್ಕೊಂಡು ಕೂತಿರ್ತಾನೆ. ಹಾಗೆಯೇ ಪಾಪುಗೆ ಅಂತ ಹೇಳ್ಬಿಟ್ಟು ಇದು ಸ್ವಿಂಗ್ ಕಾರು ಇಲ್ಲ ಮ್ಯಾಜಿಕ್ ಕಾರ್ ಅಂತ ಹೇಳ್ತಾರೆ ಗೊತ್ತಾ, ಅದನ್ನು ಬುಕ್ ಮಾಡಿ ತರಿಸಿದ್ವಾ. ಅಮ್ಮಂಗೆ ಸಿಕ್ಕಾಪಟ್ಟೆ ಆಸೆ ಐತಿ, ಇಲ್ಲಿ ಪಾಪು ಮನೇಲಿದೆ, ಇನ್ನೊಬ್ಬರ ಮನೇಲಿ, ಅಲ್ಲೋಗ್ಬಿಟ್ಟು ಫುಲ್ ಖುಷಿಯಾಗಿ ಆಟ ಆಡ್ತಾನೆ. ಅದಕ್ಕೆ ಅಮ್ಮ ಇಲ್ಲ ಪಾಪುಗೊಂದು ತರ್ಸೋಣ, ಇಲ್ಲಿ ಮನೇಲಿ ಆಟ ಆಡ್ಬೋದಲ್ಲ ಅವನು ಅಂತ ಹೇಳ್ಬಿಟ್ಟು ಸರಿ ಅಂದ್ಬಿಟ್ಟು ಬುಕ್ ಮಾಡಿದ್ವಿ. ಫಸ್ಟ್ ಕ್ರೈಯಲ್ಲೇ ಬುಕ್ ಮಾಡಿರೋದು, ಅದು ಸಖತ್ತಾಗಿರುತ್ತೆ ಅಲ್ಲಿ ಐಟಮ್ಗಳು ಫಸ್ಟ್ ಕ್ರೈಯಲ್ಲಿ ಅಂತ ಅಂದ್ಬಿಟ್ಟು ಅಲ್ಲೇ ಬುಕ್ ಮಾಡಿದ್ವಿ. ಅದು ನೋಡಿದ್ರೆ ಅಂದರೆ ಐಟಮ್ ಚೆನ್ನಾಗಿದೆ, ಅಂದರೆ ಶಿಫ್ಟ್ ಮಾಡೋ ಟೈಮಲ್ಲಿ ಅವ್ರ ಬರೋ ಟೈಮಲ್ಲಿ ಇದು ಎಲ್ಲೋ ಡಬ್ಬಕ್ಕೆ ಡ್ಯಾಮೇಜ್ ಆಗಿ ಒಳಗಡೆ ಐಟಮ್ ಮುರಿದೋಗಿದೆ ನೋಡಿ, ಡಬ್ಬನೂ ಹಿಂಗಾಗಿದೆ. ಆಮೇಲೆ ಅದನ್ನು ಅಸೆಂಬಲ್ ಮಾಡಲೇ ಇಲ್ಲ ನಾವು. ಓಪನ್ ಮಾಡಿದ ತಕ್ಷಣವೇ ಗೊತ್ತಾಯಿತು ಎಲ್ಲೆಲ್ಲಿ ಏನೇನು ಡ್ಯಾಮೇಜ್ ಇದೆ ಅಂತ ಹೇಳ್ಬಿಟ್ಟು. ಸರಿ ಅಂದ್ಬಿಟ್ಟು ಅದನ್ನು ನಾವು ತೆಗೆದು ಡಬ್ಬಕ್ಕೆ ಹಾಕ್ಬಿಟ್ಟು ರಿಟರ್ನ್ಗೆ ಹಾಕಿದೆ ನಾನು. ರಿಟರ್ನ್ ಇಲ್ಲ, ಬರೀ ರಿಪ್ಲೇಸ್ಮೆಂಟ್ ಕೊಡ್ತೀನಿ ಅಂತ ಹೇಳಿದ್ರು. ಸರಿ ಆಯ್ತು ಅದನ್ನೇ ಮಾಡಿ ಅಂದ್ಬಿಟ್ಟು ಹಾಕಿದೆ. ಎಷ್ಟು ಬೇಗ ಬರುತ್ತೋ ಅಂತ ಅಂದ್ಬಿಟ್ಟು ಕಾಯ್ತಾ ಇದ್ದಿದ್ದು ಐಟಮ್ಮೇ ಹಿಂಗೆ ಡ್ಯಾಮೇಜ್ ಬಂತಲ್ಲ, ಸಿಕ್ಕಾಪಟ್ಟೆ ಬೇಜಾರಾಯಿತು. ಏನು ಮಾಡೋಕ್ಕಾಗಲ್ಲ ಅಲ್ವಾ. ರಿಪ್ಲೇಸ್ಮೆಂಟ್ ಬಂದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇದ್ರ ಲಿಂಕು ಮತ್ತು ಇದು ಹೆಂಗಿದೆ ಅಂತೆಲ್ಲ ಕೂಡ. ಹಾಗೆಯೇ ದಾಳಿಂಬೆ ಹಣ್ಣು ಸಿಪ್ಪೆ ಮತ್ತು ಕಿತ್ತಳೆ ಹಣ್ಣು ಸಿಪ್ಪೆ ಎರಡೂ ಕೂಡ ಯೂಸ್ ಮಾಡಿಕೊಂಡು ಒಂದು ಫೇಸ್ ಪ್ಯಾಕ್ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಡ್ರೈ ಮಾಡೋದಕ್ಕೆ ಇಡ್ತಾಯಿದ್ದೀನಿ. ಇಲ್ಲಿ ಮನೇಲಿ ಚೆನ್ನಾಗಿ ಸೂರ್ಯನ ಬೆಳಕು ಬರೋದ್ರಿಂದ ಮೇಲೆ ಇಟ್ಟಿದ್ದೀನಿ ಒಂದು ಮರದೊಳಗಡೆ ಹಾಕ್ಬಿಟ್ಟು. ಇದು ಡ್ರೈ ಆಗೋಕ್ಕೆ 2 ಡೇಸ್ ಬೇಕಾಗುತ್ತೆ. ಇದೆಲ್ಲ ಡ್ರೈ ಆದಮೇಲೆ ನಾನು ನಿಮ್ಮ ಜೊತೆ ಒಂದು ರೆಸಿಪಿನ ಶೇರ್ ಮಾಡ್ಕೊತೀನಿ. ಇಲ್ಲೇ ಅಮ್ಮನ ಮನೇಲಿ ಇದ್ದರೆ, ಇಲ್ಲ ಹೊರಟ್ಬಿಟ್ಟಿದ್ರೆ ಶೇರ್ ಮಾಡೋಕ್ಕಾಗಲ್ಲ. ನೋಡ್ತೀನಿ ಬಿಡಿ, ಶೇರ್ ಮಾಡ್ತೀನಿ ನಿಮ್ಮ ಜೊತೆ ಹೆಂಗಾಗುತ್ತೆ ಹಾಗೆ. ಇವಾಗ ಎಲ್ಲ ನೀಟಾಗಿ ಒಂದು ಮರದಲ್ಲಿ ಆರಾಕಿ ಇಡ್ತಾಯಿದ್ದೀನಿ. ಎಲ್ಲರೂ ಹೊಸ ವರ್ಷದ್ದು ಸೆಲೆಬ್ರೇಷನ್ ಹೆಂಗೆ ಮಾಡ್ತಾಯಿದ್ದೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ನಮ್ಮ ಮನೇಲಿ ಆ್ಯಸ್ ಯೂಶ್ವಲ್ ಸಿಂಪಲ್ಲಾಗೇ ಸೆಲೆಬ್ರೇಷನ್ ಮಾಡೋದು. ಹೊಸ ವರ್ಷಕ್ಕೆಲ್ಲ ಏನು ಅಷ್ಟು ದೊಡ್ಡ ಕ್ರೇಜ್ ಇರಲ್ಲ, ನಾರ್ಮಲಾಗಿ ಒಂದು ಕೇಕ್ ತೊಗೊಂಬಂದು ಕಟ್ ಮಾಡಿದ್ರೆ ಮಾಡ್ತೀವಿ, ಇಲ್ಲಾಂದ್ರೆ ಇಲ್ಲ. ಮನೇಲಿ ಏನಾದರೂ ಒಂದು ಸ್ವೀಟ್ ಮಾಡೋದು, ದೇವಸ್ಥಾನಕ್ಕೆ ಹೋಗೋಕ್ಕಾದರೆ ಹೋಗ್ಬಿಟ್ಟು ಬರೋದು ಅಷ್ಟೇ. ಯಜಮಾನ್ರು ತಿರುಪತಿಯಿಂದ ಬಂದಿದ್ದಾರೆ ಮನೆಗೆ ಇವತ್ತು ಬೆಳಿಗ್ಗೆ. ಫೋನ್ ಮಾಡಿ ವಿಚಾರಿಸಿದ್ದಾಯಿತು. ಟಿಕೆಟ್ ಸಿಕ್ತೆ, ಒಂದು ಟಿಕೆಟ್ಗೆ ಎಷ್ಟೋ ಕೊಟ್ಬಿಟ್ಟು ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡ್ಬಂದಿರೋದು. ಅಮ್ಮ ಎಷ್ಟೊತ್ತಿಗೆ ಮನೆಗೆ ಬರ್ತಾರೆ ಅಂತ ಕಾಯ್ತಾಯಿದ್ದೆ ನಾನಂತೂ. ಅದು ಒಬ್ಬರೇ ಈ ಸಲ ಫುಲ್ಲು ಇದು ಮಾಡ್ಕೊಂಡು ಹೋಗಿದ್ದಾರೆ.
ಇದು ನೆಕ್ಸ್ಟ್ ಡೇ ಅಮ್ಮ ತಿಂಡಿಗೆ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಎರಡೂ ಮಾಡಿದರು. ಅಮ್ಮ ಇದು ತಿನ್ಬೇಕಾದ್ರೆ ಹೇಳ್ತಾ ಇದ್ದಾರೆ, ಸಂಕ್ರಾಂತಿಗೆ ಮಾಡೋದು ಇವಾಗಲೇ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಸಖತ್ತಾಗಿತ್ತು ಸಿಹಿ ಪೊಂಗಲ್ ಖಾರ ಪೊಂಗಲ್. ನನಗೆ ಸಿಹಿ ಪೊಂಗಲ್ ಇಷ್ಟ ಖಾರ ಪೊಂಗಲ್ಗಿಂತ. ಹಾಗೇ ಅವರೆಕಾಳು ತೊಗೊಂಬಂದಿದ್ವಲ್ಲ, ಇದರಲ್ಲಿ ಬಲ್ತಿರೋದನ್ನೆಲ್ಲ ಅಜ್ಜಿ ನೆನೆ ಹಾಕಿ ಚಿತಿಕಿ ಇಟ್ಟಿದ್ದಾರೆ. ಇದರಲ್ಲಿ ಸ್ವಲ್ಪ ಕಾಳುಗಳು ಹೋಗಿರೋದನ್ನು ಇನ್ನು ಅದನ್ನು ಸೋಸಬೇಕು, ಬರೀ ಚಿತಕ್ಬಿಟ್ಟು ಇಟ್ಟಿದ್ದಾರೆ ಅಜ್ಜಿ. ಆಮೇಲೆ ನಮ್ಮ ಹಿಂದೆಗಡೆ ಗಾರ್ಡನಲ್ಲಿ ಇದು ಅವರೆಕಾಯಿ, ಏನಪ್ಪ ಅದು ಚಪ್ರದ ಅವರೆಕಾಯಿ, ಅದು ಬಿಟ್ಟಿತ್ತಾ. ಒಂದ್ಸಲ ಪಲ್ಯ ಮಾಡಿದ್ಲು ನನ್ನ ತಂಗಿ, ಅದು ಸಖತ್ತಾಗಿ ಮಾಡಿದ್ಲ. ಒಂದ್ಸಲ ನಿಮ್ಮ ಜೊತೆನೂ ಕೂಡ ರೆಸಿಪಿ ಶೇರ್ ಮಾಡೋಣ ಅಂದ್ಬಿಟ್ಟು ಕಿತ್ಕೊಳ್ಳೋಕೆ ಹೋದರೆ ಜಾಸ್ತಿ ಇಲ್ಲವೇ ಇಲ್ಲ. ಎಣ್ಸ್ಕೊಂಡ್ರು ಒಂದು 10 ಚಪ್ರದ ಅವರೆಕಾಯಿ ಸಿಕ್ಕಿದ್ವೇನೋ ಅಷ್ಟೇ. ಅದ್ರಲ್ಲಿ ಹೆಂಗೆ ಮಾಡೋಕ್ಕಾಗತ್ತೆ ಅಂದ್ಬಿಟ್ಟು ನನ್ನ ತಂಗಿ ಆಮೇಲೆ ಮಾಡಲ್ಲ ಅಂತ ಅಂದ್ಬಿಟ್ಲ. ಸರಿ ನೋಡಿ ಇಷ್ಟಿದೆ, ಇದರಲ್ಲೂ ಒಂದು 2-3 ಹೋಗ್ಬಿಟ್ಟಿತ್ತು. ಹೆಂಗೆ ಮಾಡೋದು ಅಂತ ಅಂದ್ಬಿಟ್ಟು ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಅಮ್ಮ ನುಗ್ಗೆ ಸೊಪ್ಪು ಮತ್ತು ಅವರೆಕಾಳ್ದು ಪಲ್ಯ ಮಾಡ್ತಿದ್ರಾ, ಅದ್ರ ಜೊತೆಗೆ ಹಾಕಿ ರೆಸಿಪಿ ತೋರಿಸ್ತಾಳೆ ನಿಮಗೆ. ಸಖತ್ತಾಗಿತ್ತು ರೆಸಿಪಿ, ಅಂದರೆ ತಿಂದಮೇಲೆ ತೋರಿಸ್ತೀನಿ ನಿಮಗೆ ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು. ಹಾಗೆ ಸಂಜೆ ಮೇಲೆ ಚುರುಮುರಿ ಕೂಡ ಮಾಡಿದ್ದೆ ಮನೇಲಿ. ಕಡಲೆಪುರಿ ತೊಗೊಂಬಂದಿದ್ವಲ್ಲ, ಚುರುಮುರಿ ಮಾಡಿದ್ದೆ. ಪಾಪುಗೆ ಪ್ಲೇನ್ ಕಡಲೆಪುರಿ, ನಮಗೆಲ್ಲ ಚುರುಮುರಿ. ಅಮ್ಮ ಅಂತೂ ಫುಲ್ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ದಾರೆ. ಅಮ್ಮಂಗೆ ಫಸ್ಟು ಒಂದು ಸ್ವಲ್ಪ ಸಾಲ್ಟ್ ಹಾಕದೆ ಎತ್ಕೊಟ್ಬಿಡ್ಬೇಕು, ಅಮ್ಮಂಗೆ ಸ್ವಲ್ಪ BP ಇದೆಯಲ್ಲ. ಮಿಕ್ಕಿದವ್ರಿಗೆಲ್ಲರಿಗೂ ಸಾಲ್ಟ್ ಹಾಕಿ ಮಿಕ್ಸ್ ಮಾಡ್ಕೊಂಡು ತಿನ್ನೋದು. ಈ ಸಲ ಸಾಲ್ಟ್ ಹಾಕ್ದೇ ಸಾಲ್ಟ್ ಜಾಸ್ತಿ ಆಗೋಗಿತ್ತು, ಮಿಕ್ಸ್ಚರ್ ಜಾಸ್ತಿ ಹಾಕ್ಬಿಟ್ಟಿದ್ದೆ. ಆಮೇಲೆ ಸಂಜೆ ನಾನು ಮತ್ತು ಮೇಘ ಇಬ್ಬರೂ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಪೂಜೆ ಎಲ್ಲ ಇವತ್ತು ಚೌತಿ ಇತ್ತಲ್ಲ, ತುಂಬ ಚೆನ್ನಾಗಿ ಮಾಡಿದ್ರು ಪೂಜೆ. ಪೂಜೆ ಮಾಡೋದೇ 1 ಅವರ್ ಆಯಿತು. ನಾನು ಬರೋಷ್ಟ್ರಲ್ಲಿ ಪಾಪು ಎದ್ಬಿಟ್ಟಿದ್ದ. ಪಾಪು ಮಲಗಿದಾಗ್ಲೇ 6 ಗಂಟೆ 6:15 ಆಗಿತ್ತು. 7:45 ತನಕ ಮಲಗಿದ್ದ. ಜಾಸ್ತಿ ಹೊತ್ತು ಮಲಗಲ್ಲ, ಸಂಜೆ ಹೊತ್ತು ಬೇಗ ಎದ್ಬಿಡ್ತಾಯಿದ್ದ. ಇವತ್ತೇನೋ ಚೆನ್ನಾಗಿ ನಿದ್ದೆ ಹೊಡೆದ. ನೋಡಿ ಬಂದ ತಕ್ಷಣ ಆಯಿ ಮಾಡ್ತಾಯಿದ್ದಾನೆ, ಕೂತ್ಕೊಂಡು ಪ್ರಸಾದ ತಿನ್ಕೊಂಡು ಕೂತಿದ್ದಾನೆ. ಹೆಸ್ರು ಕಾಳು ಅಮ್ಮ ಒಂದೊಂದೇ ಒಂದೊಂದೇ ಪ್ಲೇಟಿಗೆ ಹಾಕಿದ್ರೆ ಅದನ್ನ ಎತ್ಕೊಂಡು ತಿನ್ಕೊಂಡು ತಿನ್ಕೊಂಡು ಕೂತಿದ್ದ. ಬನ್ನಿ ಇವಾಗ ರೆಸಿಪಿ ತೋರಿಸ್ತೀನಿ ನಿಮಗೆ. ರೆಸಿಪಿಗೆ ಈರುಳ್ಳಿ ಮತ್ತು ಈರುಳ್ಳಿ ಇಷ್ಟೆಲ್ಲ ಬೇಡ, ಇದರಲ್ಲಿ ಅರ್ಧ ಎಗ್ ರೈಸ್ಗೆ ಹಾಕ್ಕೊತಾಳೆ, ಒಂದು ಈರುಳ್ಳಿ ಅಂತ ಅಂದ್ಕೊಳ್ಳಿ. ಆಮೇಲೆ ಚಪ್ರದ ಅವರೆಕಾಯಿ ಎಷ್ಟಿತ್ತು ಅದನ್ನೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಅದ್ರ ಜೊತೆ ಒಂದು ಸ್ವಲ್ಪ ಬಲ್ತಿರೋ ಬೀಜನೂ ಇದ್ವು, ಕಾಳು ಇದ್ವು, ಅದನ್ನು ಕೂಡ ಕಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಒಗ್ಗರಣೆ ಹಾಕೋತಾ ಇದ್ದಾಳೆ. ಒಗ್ಗರಣೆಗೆ 1-2 ಸ್ಪೂನಷ್ಟು ಎಣ್ಣೆ, ಆಮೇಲೆ ಒಂದು ಚೂರು ಸಾಸಿವೆ, ಆಮೇಲೆ ಒಂದು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಕೂಡ ಹಾಕೋಬೋದು, ಉದ್ದಿನಬೇಳೆ ಇರಲಿಲ್ಲ ಅದಕ್ಕೆ ಹಾಕಿಲ್ಲ, ಇದು ಕಡಲೆಬೇಳೆ ಹಾಕಿದ್ದಾಳೆ. ಇದೆಲ್ಲ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊತ ಇದ್ದಾಳೆ, ಒಂದು ಈರುಳ್ಳಿ ಅಷ್ಟು. ಆಮೇಲೆ 1-2 ಹಸಿಮೆಣ್ಸಿನ್ಕಾಯಿ ಹಾಕ್ಕೊತ ಇದ್ದಾಳೆ. ಇದು ಆಪ್ಷನಲ್, ಒಣಮೆಣ್ಸಿನ್ಕಾಯಿ ಬೇಕಾದ್ರೆ ಹಾಕೋಬೋದು, ಗ್ಯಾಸ್ಟ್ರಿಕ್ ಇದೆ ಅಂದರೆ ನೀವು. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಅದ್ರದ್ದು ಫ್ಲೇವರ್ ಚೆನ್ನಾಗಿರುತ್ತೆ ಆಯಿತಾ. ಒಣಮೆಣ್ಸಿನ್ಕಾಯಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಇದ್ದಾಳೆ. ಇದು ಸ್ವಲ್ಪ ಕಲರ್ ಇದು ಟ್ರಾನ್ಸ್ಪರೆಂಟ್ ಆಗಬೇಕು. ಆಮೇಲೆ ಇದು ಚಪ್ರದ ಅವರೆಕಾಯಿ ಇತ್ತಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಇದು ಚಪ್ರದ ಅವರೆಕಾಯಿ ಪಲ್ಯದ ರೆಸಿಪಿ ಇಷ್ಟು.
ಇದರಲ್ಲಿ ನಮ್ಗೆ ಒಂದೇ ಒಂದು ಚೂರಿತ್ತು, ಯಾರಿಗೂ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಇದ್ರ ಜೊತೆಗೇ ನಾವು ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಹೆಸ್ರು ಇದು ಅವರೆಕಾಳು ಮತ್ತು ನುಗ್ಗೆ ಸೊಪ್ಪಿಂದು ಮಿಕ್ಸ್ಚರ್ ಇದು ಬೇಯಿಸಿದ್ರಮ್ಮ, ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ನೀವು ಚಪ್ಪರದ ಅವರೆಕಾಯಿ ಪಲ್ಯನೇ ಬೇಕಂದರೆ ಅಷ್ಟಕ್ಕೆ ನಿಲ್ಲಿಸ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಉದುರಿಸಿದ್ರೆ ಅದೇ ರೆಸಿಪಿ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಇದು ಯಾರಿಗೂ ಸಾಕಾಗಲ್ಲ, ಒಬ್ರಿಗೂ ಸಾಕಾಗಲ್ಲ. ಹಾಗಾಗಿ ಏನು ಮಾಡ್ತಾಯಿದ್ದೀವಿ, ಇದನ್ನ ಕಾಳನ್ನು ಕೂಡ ಅದ್ರ ಜೊತೆಗೆ ಮಿಕ್ಸ್ ಮಾಡ್ತಾಯಿದ್ದೀವಿ. ಕಿತ್ಕೊಂಬಂದ್ಬಿಟ್ಟಿದ್ವಲ್ಲ, ಇನ್ನು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಫುಲ್ ಜೊತೆಗೆ ಸೇರಿಸ್ಬಿಟ್ಟು ಮಾಡಿದ್ವಿ. ಸಖತ್ತಾಗಿತ್ತು. ನನಗಂತೂ ಚಪ್ಪರದ ಅವರೆಕಾಯಿ ನಾನು ತಿನ್ನೋಕೆ ಇಷ್ಟನೇ ಪಡ್ತಿರ್ಲಿಲ್ಲ. ಏನೋ ನನ್ನ ತಂಗಿ ಮಾಡಿದಾಗಿಂದ ತಿನ್ನೋದಕ್ಕೆ ಇಷ್ಟಪಟ್ಟು ತಿಂತಾಯಿದ್ದೀನಿ. ಆಮೇಲೆ ನೋಡಿ ಇದಕ್ಕೆ ಒಂಚೂರು ಸಾಲ್ಟ್ ಹಾಕ್ಕೊತಿದ್ವಿ. ಬೇಯಬೇಕಾದ್ರೇ ಅವರೆಕಾಳಿಗೆ ಅಮ್ಮ ಸ್ವಲ್ಪ ಸಾಲ್ಟ್ ಹಾಕಿ ಬೇಯಿಸಿದ್ರು. ಇದಕ್ಕೆ ಇವಾಗ ಏನು ಜಾಸ್ತಿ ಹಾಕಿಲ್ಲ, ಒಂದು ಸ್ವಲ್ಪ ಹಾಕಿದ್ವಿ ಅಷ್ಟೇ ಸಾಲ್ಟು. ಆಮೇಲೆ ಇದನ್ನು ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ಟು ಒಂದು 2 ನಿಮಿಷ ಇದು ಸ್ಟೀಮಲ್ಲೇ ಬೇಯಬೇಕು. ಅದು ಚಪ್ಪರದ ಅವರೆಕಾಯಿ ಮಾತ್ರ ಇಲ್ಲಿ ಹಸಿದಿರೋದು, ಇನ್ನು ಮಿಕ್ಕಿದ್ದೆಲ್ಲ ಆಲ್ರೆಡಿ ಬೆಂದಿದೆ. ಒಂದು 2-3 ನಿಮಿಷ ಕೊಟ್ಟರೆ ಸಾಕು, ಯಾಕೆಂದರೆ ಅದು ಸ್ಕಿನ್ ಬೇಗ ಬೆಂದೋಗ್ಬಿಡುತ್ತೆ ಚಪ್ಪರದ ಅವರೆಕಾಯ್ದು. ಇದು ಒಗ್ಗರಣೆ ಹಾಕೋಕ್ಕೆ ಒಂದು 2ರಿಂದ 3 ನಿಮಿಷ ಸಾಕಾಯಿತು, ಫಟಾಫಟ್ ಅಂತ ಒಗ್ಗರಣೆ ಆಗೋಯ್ತು. ನುಗ್ಗೆ ಸೊಪ್ಪು ತಿನ್ನಲ್ಲ ಅಂತ ಅನ್ನೋರಿಗೆ, ಅಂದರೆ ನನ್ನಂಥವ್ರಿಗೆ, ನನಗೆ ನುಗ್ಗೆ ಸೊಪ್ಪು ಇಷ್ಟ ಆಗಲ್ಲ. ನುಗ್ಗೆ ಸೊಪ್ಪು ತಿನ್ನಲ್ಲ ಅಂತ ಅಂದರೆ ಈ ಥರ ಜೊತೆಗೆ ಬೇರೆ ಕಾಳುಗಳೆಲ್ಲ ಹಾಕ್ಕೊಂಡು ಮಾಡಿದ್ರೆ ತುಂಬ ಇಷ್ಟಪಟ್ಟು ತಿಂತೀವಿ. ನುಗ್ಗೆ ಸೊಪ್ಪು ತುಂಬ ಒಳ್ಳೆಯದು ನಮ್ಮ ಕಣ್ಣುಗಳಿಗೆ. ನಾನು ಸ್ಪೆಕ್ಸ್ ಹಾಕ್ಕೊಳ್ಳೋದ್ರಿಂದ ಏನು ಒಳ್ಳೆಯದು ಕಣ್ಣಿಗೆ ಅಂತ ಗೊತ್ತು. ನುಗ್ಗೆ ಸೊಪ್ಪು ಮತ್ತು ಸೊಪ್ಪುಗಳೆಲ್ಲ, ಒಣಗೊನೆ ಸೊಪ್ಪಿರ್ಬೋದು, ಕ್ಯಾರೆಟ್ ಇರ್ಬೋದು, ಕಿತ್ತಳೆ ಹಣ್ಣು ಇರ್ಬೋದು, ಪಪ್ಪಾಯ ಇರ್ಬೋದು, ಇದೆಲ್ಲ ಕಣ್ಣಿಗೆ ಒಳ್ಳೆಯದು. ನೋಡಿ ಇದಕ್ಕೆ ರೆಸಿಪಿ ಎಂಡಿಗೆ ಬಂತು. ಇವಾಗ ಸ್ವಲ್ಪ ಕಾಯಿ ತುರಿ ಉದುರಿಸ್ಬಿಟ್ಟು ಮುಗಿಸಿದ್ರೆ ಆಯಿತು. ಅಪ್ಪ ಊಟ ಮಾಡ್ತಾಯಿದ್ರು, ನಿಮಗೂ ತೋರಿಸೋಣ ಮುದ್ದೆ ಮತ್ತು ಉಪ್ಸಾರು ಹೆಂಗಿದೆ ಅಂತ ಹೇಳ್ಬಿಟ್ಟು ಅಂದ್ಬಿಟ್ಟು ರೆಕಾರ್ಡ್ ಮಾಡ್ಕೊತಾ ಇದ್ದೀನಿ. ಉಪ್ಸಾರು ಖಾರ ನಮ್ಮ ಕಡೆ ಎತ್ತು ಖಾರ ಮಾಡೋದು, ಮಿಕ್ಸ್ ಗೊಡ್ಗಾರ ಅಂತಾರೆ ಅದು. ಈ ಥರ ಇರುತ್ತೆ ನಮ್ಮ ಮನೇಲಿ ಉಪ್ಸಾರು. ಪಲ್ಯನೂ ಇಟ್ಬಿಟ್ಟು ಅಪ್ಪಂಗೆ ಊಟ ಕೊಟ್ಟಿದ್ದೀವಿ. ಈ ರೆಸಿಪಿನ ಒಂದ್ಸಲಿ ಮಿಸ್ ಮಾಡದೆ ಟ್ರೈ ಮಾಡಿ, ಸಖತ್ತಾಗಿತ್ತು ತಿನ್ನೋದಕ್ಕೆ. ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ like and share and subscribe to my channel. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ vlog ಲ್ಲಿ ಸಿಗ್ತೀನಿ. ಬಾಯ್.